ರೀತಿಯಲ್ಲಿ ಏನು ಮಾರಿಯಮ್ಮನ ದೀಪೋತ್ಸವ ಮಾಡಿದರೆ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಆ ಮಾರಿಯಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಆ ಮಾರಿಯಮ್ಮ ನಿಮ್ಗೆ ಒಳ್ಳೇದು ಮಾಡಲಿ. ನಿಮ್ ಬಾಯಿಗೆ 3 ತಿಂಗಳಿಂದ ನೀರ್ ಬಿಟ್ಟಿಲ್ಲಲ್ಲ, ಅವ್ರು ಒಳ್ಳೆ ಬುದ್ಧಿ ಕೊಟ್ಟು ನೀರ್ ಬಿಡಂಗ್ ಮಾಡ್ಲಿ. ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಯುವಕರೆಲ್ಲ ಕರೆದಾಗ ನಮ್ಮ ಕಪಾಲಿ ಶಂಕರ್ ಅವರು, ಸೀನಣ್ಣವರು, ಸುಕುಮಾರ್ ಅವರು, ನಮ್ಮ ಚಂದ್ರು ಅವರು, ಕೃಷ್ಣ ಅವರು ಎಲ್ಲರೂ ಕರೆದ್ರು. ನನಗೆ ಮೊದಲಿಂದನೂ ಈ ರೈಲ್ವೆ ಟ್ರ್ಯಾಕ್ ಪ್ರಾಬ್ಲಮ್ ಆಗಿದ್ದಾಗ ನಮ್ಮ ದೇಸಾಯಿ ಅವರೆಲ್ಲ ಫೋನ್ ಮಾಡಿ ಹೇಳಿದ್ರು, ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಅಲ್ಲಿ ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತೇಳಿ. ಅವತ್ತು ನೀವೆಲ್ಲ ಓಟ್ ಹಾಕಿ ನನ್ನನ್ನು MP ಮಾಡಿದ್ರಿ. ನೀವು MP ಮಾಡಿದ್ರಿಂದ ಇವತ್ತು ಆ ಫ್ಲೈಓವರ್ ಆಗಲಿ, ಬ್ರಿಡ್ಜ್ ಆಗಲಿ, railway station, high tech railway station, ಇನ್ನೊಂದು ಮತ್ತೊಂದು ಮಾಡಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಅಲ್ಲಿ ಹೋದ್ರೆ ವಯಸ್ಸಾಗಿರ್ತಕ್ಕಂಥವ್ರು ಈ ಕಡೆಯಿಂದ ಆ ಕಡೆ ಹೋಗಕ್ಕಾಗ್ತಾ ಇಲ್ಲ. ಯಾವ ರೀತಿ ಮಾಲ್ಗಳಲ್ಲಿ ಎಕ್ಸ್ಕಲೇಟರ್ ನೋಡಿದ್ರಿ ನೀವು, ಸೀನಿಯರ್ ಸಿಟಿಸನ್ ಅಲ್ಲಿ ನಿಂತ್ಕೊಂಡ್ರೆ ಮೇಲಕ್ಕೆ ಬಿಡುತ್ತೆ, ಮತ್ತೆ ಅಲ್ಲಿ ನಿಂತ್ಕೊಂಡ್ರೆ ಕೆಳಗಡೆ ಬಿಡುತ್ತೆ. ಆ ರೀತಿಯಲ್ಲಿ ಮಾಡೋದಕ್ಕೆಲ್ಲ ನೀವೆಲ್ಲರೂ ಓಟ್ ಹಾಕಿ ಕಳಿಸ್ಕೊಟ್ರಿ. ಇವತ್ತು ಇಲ್ಲಿ ಬಂದು ನೋಡಿದಂಥ ಸಂದರ್ಭದಲ್ಲಿ ನನಗೆ ಈಗ ಮುಂದೆ ನಡೆಯತಕ್ಕಂಥ ತಮಿಳುನಾಡು ಚುನಾವಣೆಯಲ್ಲಿ ನನ್ನನ್ನ ನಮ್ಮ SC ಮೋರ್ಚಾಯಿಂದ ತಮಿಳುನಾಡು ಸ್ಟೇಟ್ಗೆ ಎಲೆಕ್ಷನ್ ಇನ್ಚಾರ್ಜ್ ಆಗಿ ಹಾಕಿದ್ದಾರೆ SC ಮೋರ್ಚಾಯಿಂದ. ನಾನು ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಎಲೆಕ್ಷನ್ ಮಾಡ್ಬೇಕು ಅಂತ ಹೇಳಿದ್ದೀನಿ. ಬರ್ತೀರಾ ನನ್ನ ಜೊತೆಲಿ?
ನಮ್ಮ ಅಣ್ಣಾಮಲೈ ಅವ್ರನ್ನ ನೋಡಿದೀರ, IPS officer ನೋಡಿದಿರಲ್ಲ, ನಿಮ್ಗೆಲ್ಲ ಇಷ್ಟನಾ? ಇಷ್ಟ ಅನ್ನೋರ್ ಕೈ ಎತ್ತಿ ನೋಡೋಣ. ಅದಕ್ಕೋಸ್ಕರ ಅವರು ತಮಿಳುನಾಡಿಗೂ ಒಳ್ಳೇದಾಗ್ಬೇಕು, ಈ ದೇಶಕ್ಕೂ ಒಳ್ಳೇದಾಗ್ಬೇಕು ಅಂತ ಏನ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು IPS officer ಆಗಿದ್ರೇನು ಅಲ್ಲಿ ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿ ರಿಸೈನ್ ಕೊಟ್ಟು ಯಾವುದೇ ರೀತಿಯಾದಂತ ಭ್ರಷ್ಟಾಚಾರ ಇಲ್ಲದೆ ಅಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವೆಲ್ಲರೂ ಯಾರ್ಯಾರು ನಮ್ಮ ರಿಲೇಷನ್, ನಮ್ಮ ಅಣ್ಣ ತಮ್ಮಂದ್ರಲ್ಲಿ ಇದ್ದಾರೋ ಅವ್ರಿಗೆಲ್ಲರಿಗೂ ಹೇಳ್ಬೇಕು ನೀವು, ಅಣ್ಣಾಮಲೈಯವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಆನೆಸ್ಟ್ ಆಗಿದ್ದಾರೆ, ಅದೇ ರೀತಿಯಲ್ಲಿ ಆನೆಸ್ಟ್ ಆಗಿರ್ಬೇಕು. ಇಲ್ಲಿರ್ತಕ್ಕಂಥವ್ರು ಜನಗಳ ಪರವಾಗಿರ್ಬೇಕು. ಚುನಾವಣೆ ಬಂದಾಗ ಓಟ್ ಹಾಕ್ಸ್ಕೊಳ್ಳೋವಾಗ ಮಾತ್ರ ನೈಸಾಗಿ ಹಣ ಅಮ್ಮ ಅಕ್ಕ ಅಂತ, ಚುನಾವಣೆಯಲ್ಲಿ ಗೆದ್ದಿದ್ದಾದ್ಮೇಲೆ ಹುಲಿಗಳಾಗಿ ಜನಗಳಿಗೆ ತೊಂದರೆ ಕೊಡಂತದ್ದು ಮಾಡಬಾರ್ದು. ಅದಕ್ಕೋಸ್ಕರ ಭಗವಂತ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ, ನಮ್ ಬಂಗಾರಪೇಟೆಗೆ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಇಲ್ಲಿ ಏನು ನಮ್ಮ ಮಾರಿಯಮ್ಮ ದೀಪೋತ್ಸವನ್ನ ಆಚರಿಸ್ತಾ ಇರ್ತಕ್ಕಂಥ, ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕರ್ತರಾದಂತ ಗಂಗಮ್ಮನ ಪಾಳ್ಯ ಮಾರಿಯಮ್ಮ ನಿಮಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಬರೋ ವರ್ಷ ಇನ್ನೂ ಚೆನ್ನಾಗಿ ಮಾಡೋಣ. ನಾನು ನಿಮ್ ಜೊತೆಲಿರ್ತೀನಿ. ಇನ್ನೂ ದೊಡ್ಡ ದೊಡ್ಡದಾಗಿ ಆರ್ಕೆಸ್ಟ್ರಾ ಮಾಡೋಣ. ಎಲ್ಲರಿಗೂ ವಣಕಂ.